ಸಾರ್ವಜನಿಕರು ಬದುಕಬೇಕು, ರೈತರು ಉಳಿಬೇಕು, ನಮ್ಮ ಭಾರತ ದೇಶ ಉಳಿಬೇಕು ಅನ್ನೋದೇ ಒಂದು ಗ್ಯಾರಂಟಿ. ಅವರು
ರಾಮಾಯಣದಲ್ಲಿ ಒಂದು ನಿತ್ಯ ಸತ್ಯ ಧರ್ಮ ಆಮೇಲೆ ಸನಾತನ ಇರೋದ್ರಿಂದ ಅದು ಒಂದು ಒಳ್ಳೆಯದಾಗಿದೆ ಅಂದ್ಬಿಟ್ಟು ನನ್ನ ಅಭಿಪ್ರಾಯ.
ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತು ಪ್ರಹ್ಲಾದ್ ಜೋಶಿ ಅವರು ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸಗಳು ಮಾಡ್ಯಾರ. ಅವರು ಹಳ್ಳಿ ಅಡ್ಡಾಳಿರು ಸಹಿತ ಜನರು ಅವ್ರನ್ನ ಆರಿಸ್ತಿರ್ಬೇಕನ್ನೋ.
ಹಿಂದುತ್ವ ಈ ರಾಜಕೀಯಕ್ಕೆ ಸಂಬಂಧ ಇಲ್ಲ. ಅವರವರ ಭಾವನೆ ತಕ್ಕ ಹಿಂದುತ್ವ. ನಮ್ಮ ಹಿಂದೂ ರಾಷ್ಟ್ರ ಇದೆ.
ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಅವ್ರು ಏನು ಹೇಳ್ತಾ ಇದ್ರು, BJP ಅವರು ಈ ಥರ ಗ್ಯಾರಂಟಿಗಳು ನಮ್ಮ ಗ್ಯಾರಂಟಿನ ಕದ್ದಿದೆ, ಈ ಗ್ಯಾರಂಟಿ ಪದವನ್ನು ಗೆದ್ದಿದೆ, ಮೋದಿ ಗ್ಯಾರಂಟಿ ಹೇಳ್ತಾ ಇದಾರೆ ಅಂತ ಹೇಳ್ತಾರೆ ಸರ್. ಏನಿದು ಮೋದಿ ಗ್ಯಾರಂಟಿ?
ಏನಿದು ಮೋದಿ ಗ್ಯಾರಂಟಿ ಅಂದ್ರೆ ದೇಶ ರಕ್ಷಣೆ ಮಾಡೋದೇ ಮೋದಿ ಗ್ಯಾರಂಟಿ. ಇದಕ್ಕಿಂತ ಹೆಚ್ಚಿಂದ ಏನು ಗ್ಯಾರಂಟಿ ಮೋದಿ ಕಡೆ ಇಲ್ಲ. ಈಗ ಸಾರ್ವಜನಿಕರು ಬದುಕಬೇಕು, ರೈತರು ಉಳಿಬೇಕು, ನಮ್ಮ ಭಾರತ ದೇಶ ಉಳಿಬೇಕು ಅನ್ನೋದೇ ಒಂದು ಗ್ಯಾರಂಟಿ. ಅವರು ಈ
ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಬಗ್ಗೆ ಹೇಳ್ದ ಸರ್.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಅದು ತಾತ್ಪೂರ್ತಿಕ. ಅದು ಆರ್ಥಿಕ ಒಂದು ಸಮೀಕ್ಷೆ ಪ್ರಕಾರ ನೋಡಿದರೆ ಇವತ್ತು ರಾಜ್ಯ ಒಂದು ಇವರ MLAಗಳಿಗೆ ಕ್ಷೇತ್ರ ಅಭಿವೃದ್ಧಿಗೆ ಒಂದು ರೋಡ್ ಮಾಡೋಕೆ ಮತ್ತೊಂದು ಮಾಡೋಕೆ ರೊಕ್ಕ ಹಾಕಿಲ್ಲ. ಜನರಿಗೆಲ್ಲರೂ ರೊಕ್ಕ ಕೊಟ್ಟಾರ, ಅದನ್ನೆಲ್ಲ ನಿರುದ್ಯೋಗಿಗಳನ್ನು ಮಾಡ್ಯಾರ.
ಸರ್, ಈಗ ಮೋದಿ ಅವರು 10 ವರ್ಷ ಆಡಳಿತ ನೀವು ಹೆಂಗೆ ನೋಡ್ತೀರಿ ಸರ್?
ನಾವು ದೇಶ ರಕ್ಷಣೆಯೇ ಅವನ ಆಡಳಿತ ನಮಗೆ ಮುಖ್ಯ. ರಾಷ್ಟ್ರದೊಳಗೆ ನಂಬರ್ 1 ಈ ಸಮೀಕ್ಷೆ ಒಳಗೆ ಮೋದಿ 4ನೇ ಸ್ಥಾನದೊಳಗೆ ಇದ್ದರು, ಈಗ 3ನೇ ಸ್ಥಾನಕ್ಕೆ ಅವ್ರು ಬರ್ತಾರಲ್ಲ, ಆ ನಿಟ್ಟಿನಲ್ಲಿ ನಾವು ನೋಡ್ತೀವಿ.
ಇನ್ನೊಂದು, ಮೋದಿಯವ್ರ ಜನಪ್ರಿಯತೆಗೆ ಕಾರಣ ಏನು ಸರ್? ಇಷ್ಟು ಜನಪ್ರಿಯತೆ ಆಗ್ಲಿಕ್ಕೆ ಕಾರಣ ಏನು?
ಅವರು 24 ತಾಸಿನೊಳಗೆ 24 ತಾಸು ರಾಜಕಾರಣನ ಅವ್ರು ಮಾಡೋದು, ಜನರ ಸೇವೆಯೇ ಅವ್ರದ್ದು. ಅವ್ರಿಗೇನು ತಮ್ಮ ವೈಯಕ್ತಿಕ ಸ್ವಾರ್ಥ ಇಲ್ಲ, ಕರಪ್ಷನ್ ಇಲ್ಲ. ಆ ನಿಟ್ಟಿನಲ್ಲಿ ಆ ಮೋದಿನ ನಾವು ಲೈಕ್ ಮಾಡ್ತೀವಿ.
ಈಗ ಕುಟುಂಬ ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಿದ್ರು ಮೋದಿ ಅವರು, ಕಾಂಗ್ರೆಸ್ ಅಂದ್ರೆ ಕುಟುಂಬ ರಾಜಕಾರಣ ಅಂತ. ಇದೇ ತರ BJP ಕುಟುಂಬ ರಾಜಕಾರಣ ಕುಟುಂಬದವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಸರ್ ಅವರು.
ಮತ್ತು ಇರೋದೇ ಇವರ ಕುಟುಂಬ ರಾಜಕಾರಣ ಎಲ್ಲದರಲ್ಲಿ ಐತಿ. ನಮ್ಮ BJP ಒಳಗೆ ಐತಿ, ಕಾಂಗ್ರೆಸ್ನೊಳಗೂ ಐತಿ. ಈಗ ಮುಖ್ಯಮಂತ್ರಿ ಮಕ್ಕಳು ಮುಖ್ಯಮಂತ್ರಿ ರಾಜಕಾರಣಕ್ಕೆ ಬರ್ತಾರೆ. ಈಗ ನಮ್ಮ ಪಂಚಾಯತಿ ಮೆಂಬರ್ ನಾವು ಮೊದಲು ನಮ್ಮ ಮಕ್ಕಳೇ ಪಂಚಾಯತಿ ಮೆಂಬರ್ ಅದಾರ. ಮತ್ತು ಹಂಗೆ ಬರು ಯಾವ ಕೆಲಸ ಮಾಡ್ತಾನೆ ಅವ್ರನ್ನ ಜನ ಲೈಕ್ ಮಾಡ್ತಾರೆ.
ಸರ್, ಇತ್ತೀಚಿನ ಕಾಲಘಟ್ಟದಲ್ಲಿ ಅಭಿವೃದ್ಧಿ ರಾಜಕಾರಣಕ್ಕಿಂತ ಜಾತಿ ರಾಜಕಾರಣ ಜಾಸ್ತಿ ಸದ್ದು ಮಾಡ್ತಾ ಇದೆ ಸರ್. ಅದಕ್ಕೆ
ಈಗ ಅದೊಂದು ವಿಷಬೀಜ ಬಿತ್ತದಂಗೆ ಆಗೈತಿ. ಈಗೇನು ಈಗ ನಾವೆಲ್ಲರೂ ಇದೇನು ಜಾತ್ಯತೀತ ರಾಷ್ಟ್ರ ಅಂತ ಏನು ನಾವೇನು ಅನ್ನಿಸ್ಕೊಂಡೇವಿ. ಈಗ ಜಾತಿಗಳ ಪ್ರಾಬಲ್ಯವೇ ಈಗ ಜಾಸ್ತಿ ಆಗೈತಿ. ಈಗ ಹಿಂದೆ ಬಸವಣ್ಣನವರು ಅಂದರು, ಹೀಗಾಗಿ ಅವ್ರು ಹೊಳಿ ಹಾರಿದ್ರು. ಬಸವಣ್ಣನವರು ಇವ್ರನ್ನೆಲ್ಲ ಒಗ್ಗಟ್ಟು ಮಾಡೋದ್ರ ಸಲುವಾಗಿ ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ ಅನ್ನಿರಯ್ಯ ಕೂಡಲ ಸಂಗಮ ದೇವ ಅಂಥೇಳಿ ಅಂದು ಅವ್ರು ಹೊಳಿ ಹಾರಿಸಿದ್ರು ಅವರು. ಅದಕ್ಕೆ ಈಗ ನಮ್ಮಲ್ಲಿ ಈಗ ನಾವು ಜಾತಿ ವಿಷಬೀಜವನ್ನು ಬಿತ್ತಿ ನಮ್ಮ ರಾಜಕಾರಣ ನಾವು ಮಾಡ್ತೇವೆ. ಯಾವ ಒಳ್ಳೆ ಕೆಲಸ ಮಾಡ್ತಾನೆ, ಯಾವುದೇ ಜಾತಿ ಆಗಲಿ ಏನೇ ಆಗಲಿ ಅವನನ್ನು ನಾವು ಬೆಂಬಲಿಸ್ಬೇಕಂತ ನನ್ನ ವಿಚಾರ ಐತೆ.
ಅಂತಿಮವಾಗಿ ಮುಂದಿನ ಪ್ರಧಾನಿ ಯಾರು ನೋಡ್ರಿ?
ಅಂತಿಮವಾಗಿ ನಮ್ಮ ನರೇಂದ್ರ ಮೋದಿಯವ್ರನ್ನೇ ನೋಡೋದು.
ಆ್ಯಕ್ಚುಲಿ ನಾವು ಕಾಶ್ಮೀರ ಬಗ್ಗೆ ಮಾತಾಡಬೇಕಾದ್ರೆ 370 ನಮ್ಮದು ಆ್ಯಕ್ಚುಲಿ ನಮ್ಮ ಭಾರತ ದೇಶದಲ್ಲಿ ಇರಲಿಲ್ಲ, ಅದು ಒಂದು 2ನೇ ಸ್ಥಾನದಲ್ಲಿ ಇದ್ದಂಗೆ ಮಾಡಿದ್ರು ಭಾರತ ದೇಶದಲ್ಲಿ. ಬಟ್ 370 ತೆಗೆದ ಮೇಲೆ ನಮಗೆ ಒಂದು ಸ್ವಾತಂತ್ರ್ಯ ಸಿಕ್ಕಂಗೆ ಆಗಿದೆ ನಮ್ಮ ಇಡೀ ದೇಶಕ್ಕೆ, ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿ ಮಟನು. ಅದು ಒಂದು ಮೇನ್ ಇಂಪಾರ್ಟೆಂಟ್ ಅದು ಮಾಡಿದ್ದಾರೆ. ಇನ್ನೊಂದು ಹೇಳ್ಬೇಕಾದ್ರೆ ರಾಮ ಮಂದಿರ ಬಗ್ಗೆ 500 ವರ್ಷ ಹಿಂದೆ ನಾವು ಅದು ಮಾಡಬೇಕಾಗಿತ್ತು, ಅದು ಮಾಡೋಕ್ಕಾಗಲಿಲ್ಲ. ಯಾಕೆ ಬೇರೆ ಬೇರೆ ರೀತಿಯಿಂದ ಕೆಲವು ಸಂದರ್ಭದಲ್ಲಿ ಆಗಲಿಲ್ಲ. ಬಟ್ ಇವ್ರು ಬಂದ ಮೇಲೆ ಅವ್ರೊಂದು ಸಂಕಲ್ಪ ಇತ್ತು, ರಾಮ ಮಂದಿರ ಮಾಡಬೇಕಂದ್ಬಿಟ್ಟು. ನಮ್ಮ ಹಿಂದೂ ಧರ್ಮದಾಗಲಿ ಅಥವಾ ಯಾವುದೋ ಒಂದು ನಮ್ಮ ದೇಶದ ಒಂದು ನೀತಿಯಿಂದ ನಡೀತಾ ಇರುವಂಥ ಒಬ್ಬರು ರಾಮಾಯಣದಲ್ಲಿ ಒಂದು ನಿತ್ಯ ಸತ್ಯ ಧರ್ಮ ಆಮೇಲೆ ಸನಾತನ ಇರೋದ್ರಿಂದ ಅದು ಒಂದು ಒಳ್ಳೆಯದಾಗಿದೆ ಅಂದ್ಬಿಟ್ಟು ನನ್ನ ಅಭಿಪ್ರಾಯ. ಬಟ್ ಅಯೋಧ್ಯದಲ್ಲಿ ಇವತ್ತು ನಾವು ನೋಡಿದರೆ ಆರ್ಥಿಕ ಸ್ಥಿತಿ ಆಮೇಲೆ ಕೆಲವು ಜಾಬಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಅದರಿಂದ ಅಭಿವೃದ್ಧಿನೂ ಆಗ್ತಾಯಿದೆ ಊರಲ್ಲಿ. ಬಟ್ ಎಷ್ಟೋ ಹಣ ಬಂದಿರೋದ್ರಿಂದ ಎಷ್ಟೋ ಮಂದಿಗೆ ಕೆಲಸನೂ ಸಿಗ್ತಾಯಿದೆ. ಒಂದು ಹೋಟೆಲ್ ಮಾಡಿದ್ರಪ್ಪ ಅಂದರೆ ನಾವು ಒಂದು 10 ಮಂದಿಗೆ ಕೆಲಸ ಕೊಡ್ಬೋದು. ಸೊ ಅದರಿಂದ ಎಲ್ಲರಿಗೂ ಒಂದು ಅನುಕೂಲ ಆಗಿದೆ. ಬಟ್ ಅದರಿಂದ ನಮ್ಮದು ಆರ್ಥಿಕ ಸ್ಥಿತಿನೂ ಇಂಪ್ರೂವ್ಮೆಂಟ್ ಆಗ್ಬೇಕು.
ಜೋಶಿ ಅವರಿಗೆ ಆರ್ಸಿ ಬಂದಾರ ಸರ್, ಅವ್ರ ಅಭಿವೃದ್ಧಿ ಕಾರ್ಯಗಳು ಯಾವ ಥರ ನಿಮ್ಗೆ?
ಅವ್ರಿಗೂ ಅಭಿವೃದ್ಧಿ ಕಾರ್ಯಕ್ರಮಗಳು ಅಂದರೆ ಕೆಲವು ನ್ಯಾಷನಲ್ ಹೈವೇ ಇರ್ಬೋದು ನಮ್ಮ ಕರ್ನಾಟಕದಲ್ಲಿ ಅಥವಾ ನ್ಯಾಷನಲ್ ಲೆವೆಲಲ್ಲಿ ಇರ್ಬೋದು. ಬಟ್ ಅವರು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ನಾವೇ ಈಗ ನೋಡ್ತಾ ಇದ್ದೀವಿ, ಇಲ್ಲೇ ನಮ್ಮದು ಹುಬ್ಳಿ ಟು ಶಿಗ್ಗಾಂವ್ ಹೋಗೋ ಮಟ್ಟ ಅಂದರೆ ಕೆಲವು ಬ್ರಿಡ್ಜ್ ಇರಲಿಲ್ಲ, ಎಷ್ಟೋ ಆಕ್ಸಿಡೆಂಟ್ ಆಗ್ತಿದ್ವು. ಆವಾಗಿಂದ ಕೆಲವು ಆಕ್ಸಿಡೆಂಟ್ನು ತಡೆ ಕಟ್ಟಿದ್ದಾರೆ ಬ್ರಿಡ್ಜ್ ಆಗಿದ್ದ ಮೇಲೆ. ಬಟ್ ಒಳ್ಳೆ ಕಾರ್ಯಕರ್ತರು ಮತ್ತು ಒಳ್ಳೆ ಕೆಲಸನೂ ಮಾಡ್ತಾಯಿದ್ದಾರೆ. ಬಟ್ ಅವರು ಒಂದು ಯೂನಿಟ್ ಅಂದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದು ಕೆಲಸ ಮಾಡ್ತಾಯಿದ್ದಾರೆ. ಸೊ
ಈಗ ನೆಕ್ಸ್ಟ್ ಮುಂದಿನ ಪ್ರಧಾನಿ ಯಾರು ನೋಡ್ತೀವಿ ಸರ್?
ಪ್ರಧಾನಿ ಅವ್ರಿಗೆ ಯಾಕಂದರೆ ನಾನು ಮೋದಿಯವ್ರನ್ನೇ ನೆನೆಸ್ಬೇಕಾಗತ್ತೆ, ಅವರೇ ಆಗಬೇಕು. ಯಾಕಂದರೆ ಅವರು ಒಂದು ನಿಷ್ಠಾವಾದಿ ಹಾಗೂ ಒಂದು ಕಷ್ಟಪಟ್ಟವರು. ಒಂದು 45 ವರ್ಷ ಅವರ ಅನುಭವ, ಅವರು ಕಾರ್ಯಕರ್ತರಿಂದ ಹಿಡ್ಕೊಂಡು CM ಆಗಿ, CM ಆದಮೇಲೆ ಅವರು ಪ್ರಧಾನಮಂತ್ರಿ ಆಗಿದ ಮೇಲೆ ಒಂದು ಭಾಳಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಬಟ್ ಅವರು ಒಂದು ಹಿಡ್ತಾ ಇದೆ, ಒಂದು ಇಡೀ ದೇಶಕ್ಕೆ ಒಂದು ಮಾದರಿಯಾಗಿದ್ದಾರೆ, ಇಡೀ ಜಗತ್ತಿಗೆ ಅವರು ಮಾದರಿಯಾಗಿದ್ದಾರೆ. ಇವತ್ತು ನಮ್ಮ ಹೆಸರು, ಭಾರತ ದೇಶದ ಹೆಸರು ಇಡೀ ಜಗತ್ತಲ್ಲಿ ನಂಬರ್ ಒನ್ನೇ ಸ್ಥಾನದಲ್ಲಿ ಕಾಣ್ತಾ ಇದ್ದೀವಿ. ಬಟ್ ನಮಗೆ ಅಷ್ಟೇ ಮರ್ಯಾದೆ ಕೊಡ್ತಾಯಿದ್ದಾರೆ ಇಂಡಿಯನ್ ಪಬ್ಲಿಕ್ ಜನಕ್ಕೆ. ಬಟ್ ಅಷ್ಟೇ ನಾವು ಒಂದು ವಾರ ಆದಾಗ ನಮ್ಮ ಇಂಡಿಯನ್ ಜೆಂಡಾ ಹಿಡ್ಕೊಂಡು ನಾವು ಬಂದರೆ ಅವ್ರು ಯಾರೂ ನಮ್ಮನ್ನು ಇದು ಮಾಡ್ತಾ ಇರಲಿಲ್ಲ, ಅಷ್ಟು ನಮಗೆ ಮಾನ್ಯತೆ ಕೊಡ್ತಾಯಿದ್ರು. ಅವರಿಂದ ಆಗಿರೋದು. ಅವ್ರಿಗೆ ಈಗ ಮುಂದಿನ ಸರಿ ಅವರೇ ಪ್ರಧಾನಿ ಆಗಬೇಕು. ಮತ್ತು ನಮ್ಮದು ಆರ್ಥಿಕ ಸ್ಥಿತಿ ಆಗ್ಬೋದು ಅಥವಾ ನಮ್ಮದು ಎಲ್ಲ ರೀತಿಯೂ ಒಳ್ಳೇದಾಗತ್ತೆ ಅಂದ್ಬಿಟ್ಟು ನನ್ನ ಅಭಿಪ್ರಾಯ.
4 ಸಲ ಪ್ರಹ್ಲಾದ್ ಜೋಶಿ ಸತತ ಆರಿಸಿ ಬಂದಿದ್ದಾರೆ, ಈಗ 5ನೇ ಸಲ ಅವರ ಕಾರ್ಯವೈಖರಿ, ಅದೇ ಥರ ಮೋದಿಯವರು 10 ವರ್ಷ ಆಡಳಿತದಲ್ಲಿ ಅಭಿವೃದ್ಧಿ ಸಾಗಿಸುವಂಥ ಕಾರ್ಯವೈಖರಿ, ಎರಡು ಯಾವ ಥರ ತುಲನೆ ಮಾಡ್ತೀರಿ ಸರ್ ನೀವು?
ಹಾಂ ರೀ. ಎರಡೂ ತುಲನೆ ಮಾಡಿದ್ರೆ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತು ಪ್ರಹ್ಲಾದ್ ಜೋಶಿ ಅವರು ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸಗಳು ಮಾಡ್ಯಾರ. ಅವರು ಹಳ್ಳಿಯ ಅಡ್ಡಾಳಿರು ಸಹಿತ ಜನರು ಅವ್ರನ್ನ ಆರಿಸ್ತಿರ್ಬೇಕನ್ನೋ ಒಂದು ಮನೋಭಾವನೆ ಐತಿ.
ಈ 10 ವರ್ಷದ ಮೋದಿಯವರ ಆಡಳಿತದ ಕಾರ್ಯವೈಖರಿ ಬಗ್ಗೆ ಹೇಳೋದ ಸರ್?
10 ವರ್ಷದ ಕಾರ್ಯವೈಖರಿ ದೇಶ ಒಂದು ಉನ್ನತ ಮಟ್ಟಕ್ಕೆ ಒಯ್ಯಾಕತ್ತಾರ, ಅಭಿವೃದ್ಧಿ ಹೊಂದುವ ರಾಷ್ಟ್ರ ಅಂತ ಮಾಡಾಕತ್ತಾರ.
ಅದೇ ಥರ ಈಗ ಸಿದ್ದರಾಮಯ್ಯ ಸರ್ಕಾರ ಹೇಳತ್ತಾರ ಗ್ಯಾರಂಟಿಗಳು ನಮ್ಮನ್ನು ಕದ್ದಿದಾರ ಇವರು BJP ಅವರು ಅಂತ ಹೇಳ್ತಾರ.
ಅದೇ ಈಗ ಹೆಣ್ಮಕ್ಳು ಹೇಳಕತ್ತಾರಲ್ರಿ, ಇವೆಲ್ಲ ಗ್ಯಾರಂಟಿಗಳು ತುಸು, ಗ್ಯಾರಂಟಿಗಳಿಂದ ಜನರು ಬೇಸತ್ತಿದ್ದಾರೆ. ಇವತ್ತು ಮಹಿಳೆಯರೇ ಬಸ್ ಹತ್ತಾಕ ಯಾಕೆ ಗ್ಯಾರಂಟಿ ಮಾಡ್ಯಾರಪ್ಪ ಇದನ್ನ ಅನ್ನೋ ಒಂದು ಮನೋಭಾವನೆ ಹೊಂದಿದ್ದಾರೆ.
ಮಾಡ್ತಾರೆ.
ರೈತರಿಗೆ, ರೈತರ ಮಕ್ಕಳಿಗೆ ಶೈಕ್ಷಣಿಕವಾಗಿ ಆರೋಗ್ಯವಾಗಿ ಇರಲು ಅವನು ಫ್ರೀ ಮಾಡ್ಬೇಕಾಗಿತ್ತು ಅಂತ ಮಹಿಳೆಯರೇ ಹೇಳಕತ್ತಾರ.
ರಾಹುಲ್ ಗಾಂಧಿ ಬಗ್ಗೆ ಹೇಳೋದ ಸರ್?
ರಾಹುಲ್ ಗಾಂಧಿ ಅವ ಇನ್ನೂ ದೇಶ ಆಳಕ್ಕೆ ಅಂತ ಬಲಿಷ್ಠವಾದ ಅವ್ರ ಮನೋಭಾವನೆ ಇಲ್ಲ ಅವ್ರು.
ಅಂತಿಮವಾಗಿ ಮುಂದಿನ ಪ್ರಧಾನಿಗೆ ಯಾರನ್ನು ನೋಡ್ತೀರಿ?
ನರೇಂದ್ರ ಮೋದಿ ಅವ್ರನ್ನ ನೋಡ್ತಾರೆ.
ಮತ್ತು ರಾಜಕಾರಣ ಹೆಂಗೆ ನೋಡ್ತೀರಿ ನೀವು?
ಅಭಿವೃದ್ಧಿಯನ್ನು ಮನದಲ್ಲಿ ಇಟ್ಕೊಂಡು ನಾವು ಹೇಳ್ಬೇಕಂದ್ರೆ ಇವತ್ತು ನಮ್ಮ ರಾಷ್ಟ್ರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಆ ಕಾರಣ ನಾವು ನರೇಂದ್ರ ಮೋದಿ ಅವ್ರನ್ನ ಗೆಲ್ಲಿಸೋದು ಛಲದಲ್ಲಿ ನಾವು ಇವತ್ತು ಜೋಶಿಯವ್ರನ್ನ ಬೆಂಬಲಿಸುವ ಕೆಲಸ ಮಾಡ್ತಾ ಇದ್ದೇವೆ.
ಈ ಧಾರವಾಡ ಜಿಲ್ಲೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವಿನೋದ್ ಅಸೂಟಿ ಅವರು, BJP ಅಭ್ಯರ್ಥಿಯಾಗಿ ಜೋಶಿ ಅವರು ಇದ್ದಾರೆ. ಸೊ ಇಬ್ಬರಲ್ಲಿ ಯಾರನ್ನು ನೀವು ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಿ ಆಶೆ ತಗೋತಾರೆ?
ನಾವು ಈವರೆಗೂ ಅಸೂಟಿಯವರನ್ನು ರಾಜಕಾರಣದ ಮನೆತನದಿಂದ ಬಹುದಿನಗಳ ಹಿಂದೆ ಅವ್ರ ಮನೆತನದ ಹೆಸರಿತ್ತು. ಇವತ್ತು ಸಾರ್ವಜನಿಕವಾಗಿ ಒಡನಾಟವಿಲ್ಲದಂಥ ವ್ಯಕ್ತಿಯವರು. ಅವರು ನಮ್ಮ ಜೋಶಿಯವ್ರ ವಿರುದ್ಧ ಸಮರ್ಥವಾದಂಥ ವ್ಯಕ್ತಿ ಅಲ್ಲ ಅಂತ ನನಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಅದೇ ಥರ ಮೋದಿಯವರ ಕಾರ್ಯವೈಖರಿ ಬಗ್ಗೆ ಸರ್, ಅವರು ತಗೊಂಡಿರುವಂಥ ನಿರ್ಧಾರಗಳ ಬಗ್ಗೆ.
ಆ್ಯಕ್ಚುಲಿ ನಾವು ಭಾರತ ದೇಶದಲ್ಲಿ ಒಬ್ಬ ಸತ್ಪ್ರಜೆಯಾಗಿ ಏನು ಹೇಳ್ಬೇಕಂದ್ರೆ, ಇವತ್ತು ನಾವು ಭಾರತ ದೇಶವನ್ನು ಮುನ್ನಡೆಸುವ ಗುರಿಯಲ್ಲಿ, ಸದೃಢ ರಾಷ್ಟ್ರವನ್ನು ಮಾಡೋ ಗುರಿಯಲ್ಲಿ ನಾವು ಮೋದಿಯವ್ರನ್ನ ಬೆಂಬಲಿಸುವ ಒಂದು ನಿಟ್ಟಿನೊಳಗೆ ನಾವು ಜೋಶಿಯವ್ರನ್ನ ಬೆಂಬಲಿಸ್ತಾ ಇದ್ದೀವಿ.
ಸರ್, ಈಗ 370 ಆರ್ಟಿಕಲ್ ರಿಮೂವ್ ಮಾಡೋದಾಗಲಿ, ರಾಮ ಮಂದಿರ ನಿರ್ಮಾಣ ಮಾಡೋದಾಗಲಿ, ವಿರೋಧ ಪಕ್ಷ ಹೇಳುತ್ತೆ ಇವರು ಹಿಂದುತ್ವದ ಮೇಲೆ ಓಟ್ ತಗೊಳ್ತಾರ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದಿಲ್ಲ ಅಂತ ಮಾಡಲ್ಲ ಮಾಡಿಲ್ಲ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ಹೇಳೋದು?
ಹಿಂದುತ್ವ ಈ ರಾಜಕೀಯಕ್ಕೆ ಸಂಬಂಧ ಇಲ್ಲ. ಅವರವರ ಭಾವನೆ ತಕ್ಕ ಹಿಂದುತ್ವ ನಮ್ಮ ಹಿಂದೂ ರಾಷ್ಟ್ರ ಇದೆ. ಯಾರು ಅದರೊಳಗೆ ಪಂಗಡಗಳದಾವು. ಹಿಂದುತ್ವಗ ಕಾನ್ಸೆಪ್ಟ್ BJPದಿಲ್ಲ. ಅಭಿವೃದ್ಧಿಯೇ ಅವರ ಒಂದು ಮೂಲ ಮಂತ್ರ BJPದು. ಯಾರೂ ಸೈದ್ಧಾಂತಿಕ ತತ್ವದೊಳಗೆ ಬದುಕುವಂಥ ನಿಟ್ಟಿನೊಳಗೆ ನಮ್ಗೆ ಯಾವುದಾದ್ರೂ ಪಕ್ಷ ಕಲಿಸ್ತೈತೆ ಅಂದ್ರೆ ಅದು BJP ಪಕ್ಷ. ಯಾವುದೋ ಜಾತಿ ಮತ ಪಂಗಡ ಯಾವುದೂ ನಿಟ್ಟಿನೊಳಗೆ ನಾವು ಬೆಳೆದಿಲ್ಲ. ಅಂತ ಬೆಳೆಯುವಂಥ ಕೆಟ್ಟ ವಿಚಾರಗಳು ನಮ್ಮ BJP ಕಾರ್ಯಕರ್ತರಿಗಿಲ್ಲ.
ಈಗ ರಾಹುಲ್ ಗಾಂಧಿ ಹೇಳ್ತಾ ನೀನು ಹೇಳಿದ್ರು ಸಂವಿಧಾನ ಉಳಿಬೇಕಂದ್ರೆ ಈ ಸಲ ಕಾಂಗ್ರೆಸ್ ನೀವು ಆರಿಸ್ತರ್ಬೇಕಂತ ಹೇಳ್ತಾರೆ.
ಯಾರು ಹೇಳ್ತಾರೆ? ಸಂವಿಧಾನ 70 ವರ್ಷದಿಂದ ಹಾಳಾಗಿ ಹೋಗ್ಬಿಟ್ಟೈತಿ, ಇವತ್ತು ಉಳ್ಸಾಕ ಅವ್ರು ಯಾಕೆ ಪ್ರಯತ್ನ ಪಡ್ಬೇಕು? ಅವರು ಯಾವುದೇ ವಿಚಾರದಲ್ಲಿ ಇವತ್ತು ಸಮರ್ಥ ನಾಯಕರಂತಂದು ಜಗತ್ತಿನ ಇತಿಹಾಸದೊಳಗೆ ಹೊರಹೊಮ್ಮೋದಂತೂ ಮೋದಿಯವರು ಹೊರತಾಗಿ ಇವತ್ತು ರಾಹುಲ್ ಗಾಂಧಿಯವರಲ್ಲ. ಇವತ್ತು ವಿಶ್ವ ಮಟ್ಟದೊಳಗೆ ಪತ್ರಿಕಾ ಮಾಧ್ಯಮಗಳಿದಾವು, ಮತ್ತೊಂದು ಮುಗಿದೊಂದು ಅದಾವು, ಅವು ಸ್ಪಷ್ಟವಾಗಿ ನಿಲುವನ್ನು ಹೇಳ್ತಾ ಇದ್ದಾವೆ. ಇವತ್ತು ಮೋದಿ ಬೇಕು, ಮೋದಿ ರಾಷ್ಟ್ರ ಮಟ್ಟದಲ್ಲಿ ವಿಶ್ವದಲ್ಲಿ ಪ್ರಖ್ಯಾತವನ್ನು ಹೊಂದಿದಂಥ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಅದೇ ರೀತಿ ರಾಹುಲ್ ಗಾಂಧಿ ಅಂತ ಹೇಳ್ಬೋದಿತ್ತು. ಅವಾಗ ಅವರು ಸಮರ್ಥ ನಾವು ಒಪ್ಕೊಂಡು ಅವ್ರಿಗೆ ಓಟ್ ಹಾಕ್ತಿದ್ವಿ. ಇಷ್ಟು ದಿನ ಅವ್ರು ಆಳಿದಾರ, ರಾಜ್ಯ ಆಳಿದಾರ, ರಾಷ್ಟ್ರವನ್ನು ಆಳಿದಾರ. ನಾವು ಯಾವ ರೀತಿ ಅವರಿಂದ ನಾವು ನೋವುಗಳನ್ನು, ಆ ಜಾತಿಯ ಒಂದು ವಿಷ ಬೀಜ ಬಿತ್ತಿ ನಮ್ಮಲ್ಲಿ ಹೊಡೆದಾಟ ಹಚ್ಚುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಆ ಕಾರಣದಿಂದ ನಾವು ಕಟ್ಟ BJP ಕಾರ್ಯಕರ್ತರಾಗೋದ್ರಿಂದ ನಾವಿವತ್ತು ಜೋಶಿ ನೋಡ್ತಾ ಇಲ್ಲ, ನಾವು ಸ್ಪಷ್ಟವಾಗಿ ಮೋದಿ ನೋಡಿ ಓಟ್ ಹಾಕ್ತಾ ಇದ್ವಿ. ಇವತ್ತು 5ನೇ ಬಾರಿ ಬಹಳ ಸ್ಪಷ್ಟ ಬಹುಮತದಿಂದ ಜೋಶಿ ಅವರು.
ನಮ್ಮ ಹೆಸರು ರಾಜಣ್ಣ ಹಿರೇಮಠ ಅಂತ.
ಊರು
ಇದೇ ಊರು ತಡಸ್. ಹ್ಞೂ,
ಸರ್, ಎಲ್ಲ ಕಡೆ ಈಗ ಲೋಕಸಭಾ ಸಮರದ ತಯಾರಿ ನಡೆಸಿರ್ತಾರೆ, ರಣರಂಗ ರಣರಂಗ ಆಗೋಗೈತಿ.
ಹೌದು ಸರ್, ಹೌದು
ಎಲ್ಲಾ ಅಭ್ಯರ್ಥಿಗಳು ಮತಗಂಟೆ ಸ್ಟಾರ್ಟ್ ಮಾಡಿದ್ದಾರೆ.
ಹೌದು.
ಅದೇ ತರ ನಿಮ್ಮ ಊರಲ್ಲಿ ಯಾವ ತರ ಮತದಾರ ಒಲವು ಯಾರತ್ತ ಸರ್, ಯಾರತ್ತ ಐತೆ ಸರ್ ಚಿತ್ತ?
ನಮ್ಮ ಕಡೆಗೆ ಜೋಶಿ ಅವ್ರದ್ದು ಜೋರು ಐತ್ರಿ.
ಜೋಶಿ ಜೋರಿ
ಹೌದು ಹೌದು ಹೌದು. ಇಲ್ಲಿ ಯಾಕಂದ್ರೆ ಅವರು ಅಷ್ಟು ಚಲೋ ಎಲ್ಲ ಕೆಲಸ ಮಾಡ್ಯಾರ, ಮತ್ತು ನಾವು ಅವ್ರಿಗೆ ಆಯ್ಕೆ ಮಾಡ್ಬೇಕಾಕತಿ.
ಈಗ ಸತತವಾಗಿ 4 ಸಲ ಆರಿಸಿ ಬಂದಾರ ಸರ್.
ಹೌದು ರೀ.
ಈ ಸಲ ಗೆದ್ರೆ ದಾಖಲೆ ಆಗತ್ತ.
ಹಾಂ, ದಾಖಲೆ ಆಗುತ್ತೆ.
ಜನಸ್ಪಂದನೆ ಯಾವ ತರ ಐತಿ, ಅಭಿವೃದ್ಧಿ ಕಾರ್ಯಗಳು ಯಾವ ತರ ಮಾಡಿದ್ರ ಸರ್?
ಅವರು ಎಲ್ಲ ಕೆಲಸ ಚಲೋ ಮಾಡ್ಯಾರ ರೀ ನಮ್ಮ ಇದಕ್ಕೆಲ್ಲ. ಆಮೇಲೆ ಮುಂದಾದರೂ ಅವ್ರು ಮಾಡ್ಬೇಕನ್ನೋ ಹುಮ್ಮಸ್ಸು ಭಾಳ ಐತೆ ಅವ್ರ ಕಡೆ, ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಗೈತಿ. ನಾವು ಅವ್ರಿಗೆ ಮಾಡೋ.
ಈಗ 10 ವರ್ಷ ಮೋದಿಯವರ ಆಡಳಿತ ಹೆಂಗ್ ನೋಡ್ತೀವಿ
ಅವ್ರದ್ದು ಆಡಳಿತ ಭಾಳ ನಂಬರ್ 1 ರೀ. ಹಿಂದೆ ಯಾರೂ ಈ ಥರ ಮಾಡಿಲ್ಲ, ಮುಂದೆ ಮಾಡೋದೂ ಇಲ್ಲ. ಆ ಥರ ಆಡಳಿತ ಅವ್ರು ಮಾಡ್ಯಾರ ಇಡೀ ನಮ್ಮ ದೇಶಕ್ಕೆ. ಹಾಂ, ಅವರು ಅಡ್ಡಿ ಇಲ್ಲ ರೀ ಮೋದಿಜಿ ಅವರು.
ಕಾಂಗ್ರೆಸ್ ಬಗ್ಗೆ ಹೇಳೋದ ಸರ್?
ಅವ್ರ ಬಗ್ಗೆ ನಾವು ಏನು ಎಲ್ಲ ಫ್ರೀ.
ರಾಜ್ಯದ ಕಾಂಗ್ರೆಸ್ ಸರ್ಕಾರನ ಅಧಿಕಾರಕ್ಕೆ ಐತಿ, ಗ್ಯಾರಂಟಿಗಳು ಕೊಟ್ಟಿದಾರ, ಉಚಿತವಾಗಿ ಮಹಿಳೆಯರಿಗೆ 2000 ರೂಪಾಯಿ ಬಸ್ ಕೊಡ್ತಿದಾರೆ, ಬಸ್ ಫ್ರೀ ಅಡ್ಡಾಡ್
ಹಾಂ, ಅದೈತೆ ರೀ. ಹೌದು ಹೌದು ಹೌದು. ಹ್ಞೂ, ಅವೆಲ್ಲ ವೇಸ್ಟ್ ರೀ, ಮಾಡಬಾರ್ದು ಅವೆಲ್ಲ.
ಅಲ್ಲ, ಬಡವರಿಗೆ ನಿರ್ಗತಿಕರಿಗೆ ಅನುಕೂಲ ಆಗತ್ತೆ ಅಂತ ಹೇಳ್ತಾರೆ
ಆಗೋದಿಲ್ಲ ರೀ. ಜನರಿಗೆ ಇನ್ನೂ ಸ್ವಲ್ಪ ಸೋಮಾರಿತನ ಆಕತಿ ಹೊರತು ಅದೇನು ಯೂಸ್ ಆಗೋದಿಲ್ಲ, ಮಾಡಬಾರ್ದು ಅವೆಲ್ಲ. ಏನು ರೀ?
ಸರ್. ಇನ್ನೊಂದು ರಾಜಕಾರಣಿ ಮಾಡಿದ್ರೆ ಜಾತೀಯತೆ, ಜಾತಿ ಜಾತಿ ರಾಜಕಾರಣ ಅಂತ ಹೇಳ್ತಾರ.
ಹ್ಞೂ ರೀ.
ಸಮಾಜದಲ್ಲಿ ಜಾತೀಯತೆ ಇದೆ ಸರ್?
ಇಲ್ಲ ರೀ, ಜಾತೀಯತೆ ಏನಿಲ್ಲ.
ಸಮಾಜದಲ್ಲಿ ಸರ್ ಜಾತೀಯತೆ ಇಲ್ಲ, ಬಟ್ ರಾಜಕಾರಣಿಗಳು ಯಾಕೆ ಆ ತರ ಜಾತೀಯತೆ ಬರ್ಲಿಕ್ಕೆ?
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ. ಅವ್ರು ಹಂಗೆ ಎಲ್ಲ ಮೂಡ್ ಎಬ್ಸಾಕತ್ತಾರ ಕರೆ ಅದ, ಆದ್ರೆ ಅದೇನಿಲ್ಲ.
ಅದೇ
ಹಾಂ ಹಾಂ, ಜಾತಿ ರಾಜಕಾರಣ ಕಟ್ಟಿ ಮಾಡೋದು ರೀ, ಅದೇನಿಲ್ಲ.
ಸಮಾಜದಲ್ಲಿ ಯಾವುದೇ ತರ ಜಾತೀಯತೆ ಇಲ್ಲ.
ಇಲ್ಲ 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 ಇಲ್ಲ.
ಅಂತಿಮವಾಗಿ ಮುಂದಿನ ಪ್ರಧಾನಿಯಾಗಿ.
ಹ್ಞೂ ರೀ, ಮುಂದಿನ ಪ್ರಧಾನಿಯಾಗಿ ಮೋದಿಜಿ ಅವರಾದ್ರೆ ಭಾಳ ಚಲೋ.